ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆಯ ಉಯ್ಯಾಲೆ ಕಂಬದ ಮುಂಭಾಗದಲ್ಲಿ ಈಗ ನಾವಿಲ್ಲಿದ್ದೀವಿ. ಅಲ್ಲಿ ಮೇಲ್ಗಡೆ ಏನು ನೀವು ನೋಡ್ತಾ ಇದ್ದೀರಾ, ಜೆಂಡಾ ಬತ್ತರಿ ಅಂತೇಳಿ. ಅಂದರೆ ಈ ರಾಜರು ಯುದ್ಧದಲ್ಲಿ ಗೆದ್ದು ಬಂದಾಗ ಮತ್ತು ಏನಾದರೂ ಎಮರ್ಜೆನ್ಸಿ ಪೀರಿಯಡಲ್ಲಿ ಮತ್ತು ಶಾಂತಿಯ ಸಂಕೇತವಾಗಿ ಇಲ್ಲಿ ಧ್ವಜವನ್ನು ಹಾರಿಸ್ಲಿಕ್ಕೆ ಒಂದು ಇದನ್ನ ಜೆಂಡಾ ಬತ್ತರಿ ಅಂತ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂತಹ ಅಂದರೆ ಇವರ ಒಂದು ಲಾಂಛನ ಬಂದ್ಬಿಟ್ಟು ಹನುಮತ್ ಗರುಡ ಅಂತೇಳಿ. ಅಂದರೆ ಬೇರೆ ಬೇರೆ ವಿಜಯನಗರ ಸಾಮ್ರಾಜ್ಯದ ಲಾಂಛನ ಬಂದ್ಬಿಟ್ಟು ವರಹ ಹಂದಿ ಅಂತೇಳಿ, ಮತ್ತು ಹೊಯ್ಸಳ ಲಾಂಛನ ಹುಲಿ, ಈ ಥರ ಇಲ್ಲಿ ನಮ್ಮ ಪಾಳೆಗಾರರ ಒಂದು ಲಾಂಛನ ಬಂದ್ಬಿಟ್ಟು ಹನುಮತ್ ಗರುಡ ಅಂತೇಳಿ. ಅಂತಹ ಒಂದು ಜಾಗ ಅಂದರೆ ಮೇಲ್ಗಡೆ ಸಾಗಿಸ್ತಕ್ಕಂಥ ಒಂದು ಜಾಗ. ಈಗ ನಾವು ಅಲ್ಲಿಗೆ ಈಗ ಹೋಗ್ತಾ ಇದೀವಿ. ಬನ್ನಿ ಸ್ನೇಹಿತರು, ಹೋಗೋಣ. ಸ್ನೇಹಿತರೆ, ನಮ್ಮ ಜೊತೆಲಿ ನಮ್ಮ ಸ್ನೇಹಿತರಾದಂಥ ಇವರು. ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ ನಮಸ್ತೆ ಸರ್.
ನಮಸ್ತೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಆನಂದ್ ರಾಠೋಡ್ ಅಂತ ಹೇಳಿ.
ಹೌದು ಸರ್. ಸರ್, ಇದು ನೀವು ಇಲ್ಲೇ ಸರ್?
ಹಾ, ಇಲ್ಲಿವರು ನಾವು.
ಹೌದಾ ಸರ್, ಇದು ದೇವಸ್ಥಾನ ಇದು?
ಇದು ದೇವಸ್ಥಾನ ನಮ್ಮ ದುರ್ಗದ ಗ್ರಾಮ ದೇವತೆ ಆದಂತ ಏಕನಾಥೇಶ್ವರಿ ದೇವಸ್ಥಾನ, ಅಮ್ಮನವರ ದೇವಸ್ಥಾನ.
ಹಾಂ ಸರ್. ಅಂದರೆ ಈ ರಾಜವೀರ ಮದಕರಿ ನಾಯಕರ ಕುಲದೇವತೆ ಸರ್?
ಹಾ, ಕುಲದೇವತೆ.
ಹಾಂ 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 ಸರ್, ಈಗ ನಾವು ಮೇಲ್ಗಡೆ ಜೆಂಡ ಬತ್ತರಿ ಯಾವ ಥರ ಹೋಗ್ಬೇಕು ಸರ್? ಯಾವ ಕಡೆಯಿಂದ ಹೋಗ್ಬೇಕು?
ಹಿಂಗೆ ಇದು ಸ್ಟೆಪ್ಗಳದಾವೆ, ಹಿಂಗೆ ಮೇಲೆ ಹೋಗ್ಬೇಕು.
ಹಾಂ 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 ಈ ಕಡೆ ಸರ್?
ಹಾ, ಈ ಕಡೆ.
ಹಾಂ, ಅಂದರೆ ಮೆಟ್ಲು ಮೇಲೆ ಹತ್ಕೊಂಡು ನಾವು ಹೋಗ್ಬೇಕು ಸರ್?
ಆ ಮೆಟ್ಟಲ ಮೇಲೆ ಹತ್ಬೇಕು.
ಹಾಂ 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 ಓ,
ಹೀಗೆ ಮೆಟ್ಟಲ ಮೇಲೆ ಹೀಗೆ ರಸ್ತೆ ಇದೆ ಮುಂದೆ, ಹಂಗೆ ಹೋಗ್ಬೇಕು.
ಹಿಂಗೆ ಹಿಂಗೆ ಹೋಗೋದಾ? ಹ್ಞೂ ಹ್ಞೂ ಎಲ್ಲ ಹುಲ್ಲೆಲ್ಲ ಬೆಳೆದಿದೆ ಸರ್.
ಸರ್, ಮಳೆ ಆಗಿರೋದ್ರಿಂದ ಇಲ್ಲಿ ಮರ ಜಾಸ್ತಿ ಬೆಳೆದು ದಾರಿ ಕಠಿಣವಾಗಿದೆ, ಸ್ವಲ್ಪ ನಿಧಾನವಾಗಿ ಹೋಗ್ಬೇಕು.
ಹಾಂ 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 ಅಂದರೆ ಮಳೆ ನಿನ್ನೆ ಮೊನ್ನೆ ಎಲ್ಲ ಚೆನ್ನಾಗಿ ಬಂದಿರ್ಬೇಕಲ್ಲ ಸರ್?
ಹಾ, ಚೆನ್ನಾಗಿ ಆಗಿದೆ.
ಹಾಂ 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 ಭಾಳ ಅಂದರೆ ಸ್ವಲ್ಪ ಡಿಫಿಕಲ್ಟ್ ಐತೆ ಸರ್ ದಾರಿ.
ಹ್ಮ್.
ಹ್ಞೂ. ನೋಡಿ ಸ್ನೇಹಿತರೆ, ಎಲ್ಲ ಅಂದರೆ ಇಲ್ಲಿ ಎಲ್ಲ ಕಲ್ಲುಗಳನ್ನೆಲ್ಲ ಹಾಕಿ ಒಂದು ದಾರಿ ವ್ಯವಸ್ಥೆ, ಅಂದರೆ ಮೇಲ್ಗಡೆ ಹೋಗಲಿಕ್ಕೆ ದಾರಿ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಬರ್ತಕ್ಕಂಥ ಮಳೆ ನೀರು ಇಲ್ಲಿ ಈ ಬಂಡೆ ಒಳಗಡೆ ಇಲ್ಲಿ ಹಾಕೊಂಡು ಹೋಗ್ಲಿಕ್ಕೆ ಒಂದು ಸಣ್ಣ ಹೋಲ್ ಕೂಡ ಇದೆ ನೋಡ್ರಿ. ಅಂದರೆ ಮೇಲ್ಗಡೆ ಬಂದ ನೀರು ಕೆಳಗಡೆ ಹೋಗ್ಲಿಕ್ಕೆ ಒಂದು ದಾರಿ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದರೆ ಯಾಕಂದರೆ ಬಂಡೆಗಳು ಈ ಮಣ್ಣು ಸವಕಳಿ ಆಗಬಾರ್ದಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಇದು ಮಾಡಿದ್ದಾರೆ. ಅಂದರೆ ಈ ಕಡಿದಾದ ಬೆಟ್ಟದ ಮಧ್ಯೆ ಈ ಒಂದು ಕಲ್ಲುಗಳನ್ನು ಕೆತ್ತ ಈ ಒಂದು ದಾರಿ ಮಾರ್ಗವನ್ನು ಮೇಲ್ಗಡೆ ಹೋಗೋದಕ್ಕೆ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಈ ಕಡೆ ದಾರಿ ಇತ್ತು ಮುಂಚೆ, ಈಗ ಮಳೆ ಬಂದು ಅತಿಯಾಗಿ ಅಂದರೆ ಇಲ್ಲಿ ಯಾರು ಜನ ಹೋಗಲ್ಲ ಜಾಸ್ತಿ, ಅದಕ್ಕೋಸ್ಕರ ದಾರಿ ಮುಚ್ಕೊಂಡು ಹೋಗಿದೆ. ಅದಕ್ಕೆ ಈ ಕಡೆ ನಮಗೆ ಬಂಡೆ ಮೇಲ್ಗಡೆ ದಾರಿ ಇದೆ. ಈ ಮಾರ್ಗವಾಗಿ ನಾವು ಈಗ ಮೇಲ್ಗಡೆ ಹೋಗ್ತಾ ಇದ್ದೀವಿ ನೋಡಿ.
ಹುಷಾರಾಗಿ ಹತ್ಬೇಕು. ನೋಡಿ, ಈ ದುರ್ಗದ ಅಂದರೆ ಒಂದು ಕೋಟೆ ಒಳಗಡೆ ಒಂದು ಎಷ್ಟು ಮಳೆ ಬಂದ್ರಿಂದ ಹಚ್ಚ ಹಸಿರಾಗಿ ನಮಗೆ ಒಂದು ಉತ್ತಮವಾದ ವಾತಾವರಣ ಕೂಡ ನಾವು ನೋಡ್ಬೋದು. ಈಗ ನಾವೇನು ಮೇಲ್ಗಡೆ ಈಗ ಹೋಗ್ತಾ ಇದ್ದೀವಿ, ಬನ್ನಿ ನೋಡ್ತಾ ಇದ್ರೆ ಅಂದರೆ ಇಲ್ಲಿ ನೋಡಿ ಸರ್, ಏನು ಸರ್ ಇವು?
ಇವು ಕಲ್ಲು, ಬಂಡೆ ಕಲ್ಲು, ಬಂಡೆಗಲ್ಲು.
ಹಾಂ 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 ಹಾಂ
ಆ ಬಂಡೆಗಲ್ಲಿಗೆ ಹತ್ತಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ
ಅಂದರೆ ಮೆಟ್ಲು ಮಾಡಿದ್ದಾರೆ.
ಮೆಟ್ಟಿಲುಗಳನ್ನು ಮಾಡಿದ್ದಾರೆ, ಸಣ್ಣ ಸಣ್ಣ ಮೆಟ್ಟಿಲುಗಳನ್ನು.
ಹಾಂ ಹಾಂ ಅಂದರೆ ಈಗ ನಾವು ಮೆಟ್ಲು ಮುಖಾಂತರ ಮೇಲೆ ಹೋಗ್ಬೇಕು. ಸರ್ ಇದು ನೀರಿನ, ಇಲ್ಲಿ ನೀರಿದೆಯಲ್ಲ ಸರ್, ನೀರಿನ ವ್ಯವಸ್ಥೆನಾ?
ನೀರಿದು ಇದು ಬಂಡೆಗಲ್ಲಿನ ಮಳೆಗಾಲದಲ್ಲಿ ನೀರು ಬಂದಂತ ಮಳೆ ನೀರು ಹರಿದು ಇದು ಬಂಡೆಗಳಿಂದ ಬಂದ ನೀರು ಇಲ್ಲಿ ಸಂಗ್ರಹಣೆ ಆಗುತ್ತೆ.
ಹಾಂ ಹಾಂ ಸರ್.
ಸಂಗ್ರಹಣೆ ಆದ ನೀರು ಇಲ್ಲಿ ಸಂಗ್ರಹಣೆ ಆಗುತ್ತೆ.
ಹಾಂ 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 ಅಂದರೆ ಇಲ್ಲಿರ್ತಕ್ಕಂಥ ಸೈನಿಕರಿಗೆ ಕುಡಿಲಿನ ಒಂದು ನೀರಿನ ವ್ಯವಸ್ಥೆ ಸರ್.
ಅದು ಜನರಿಗೆ ಕುಡಿಯಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಸೈನಿಕರಿಗೆ ಕುಡಿಯಲಿಕ್ಕೆ ವ್ಯವಸ್ಥೆ.
ಓಕೆ, ಈಗ ನಾವು ಹಿಂಗೆ ಸರ್ ಹೋಗೋದು ಮೇಗಾಗಿ?
ಮುಂದೆ ಹೆಂಗೆ ಹೋಗ್ಬೇಕು
ಹೌದಾ? ಹಾಂ ನೋಡಿ, ಬಂಡೆ ಹತ್ಕೊಂಡು ಮೇಲ್ಗಡೆ ಹೋಗ್ಬೇಕು.
ನೋಡಿ ಸರ್, ನಾವು ಇಲ್ಲಿ ನೀರಿನ ಸಂಗ್ರಹಣೆ ನೋಡಿದ್ವಿ.
ಹಾಂ ಸರ್.
ಅದೇ ಸೈನಿಕರ ನಿರ್ವಹಣೆ ಮಾಡುವಂತ ಸೈನಿಕರ ಈ ಭಾಗದಲ್ಲಿ ನಿರ್ವಹಿಸುವಂತ ಸೈನಿಕರ ಮನೆಗಳು ಇವು.
ಹಾಂ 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 ಅಂದರೆ ಸರ್ ಈ ಭಾಗದಲ್ಲಿ ಇರ್ತಕ್ಕಂಥ ಸೈನಿಕರು ಇಲ್ಲಿ ವಾಸ ಮಾಡ್ತಿದ್ರು, ಅವರಿಗೆ ನೀರಿನ ವ್ಯವಸ್ಥೆ ಕೂಡ ಅಲ್ಲಿಗೆ ನಾವು.
ವಾಸ ಮಾಡ್ತಿದ್ರು, ಅಲ್ಲಿದೆ
ಹಾಂ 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 ಅಂದರೆ ಈಗ ಇಲ್ಲಿ ಇರ್ತಾ ಇದ್ರು, ಮೇಲ್ಗಡೆ ಡ್ಯೂಟಿ ಹೋಗೋರಿಗೆ ಹೋಗ್ತಾ ಇದ್ರು ಕರ್ತವ್ಯ.
ಹೋಗ್ತಿದ್ರು.
ಹಾಂ ಹಾಂ
ನೋಡಿ ಸರ್, ಸೈನಿಕರು ತಮ್ಮ ವಿಶ್ರಾಂತಿ ಸಮಯದಲ್ಲಿ ಊಟ ಮಾಡಿ ಊಟ ಮುಗಿಸಿದ ನಂತರ ತಮ್ಮ ಆಟಗಳನ್ನು ಆಡ್ತಿದ್ರು. ಇದೇ ಹುಲಿ ಮನೆ ಆಟ.
ಅಂದರೆ ಈಗ time pass sir, time pass ಮಾಡಲಿಕ್ಕೆ.
time ಪಾಸಿಗೆ ಸಲುವಾಗಿ ಆಟಗಳನ್ನು ಆಡ್ತಿದ್ರು.
ಹಾಂ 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 ಸರ್ ಏನು ಸರ್ ಎಲ್ಲ ಕಲ್ಲೆಲ್ಲ ಕಟ್ ಮಾಡಿದ್ರಲ್ಲ, ಯಾಕೆ ಸರ್?
ಈ ಕಲ್ಲುಗಳನ್ನ ಏತಕ್ಕೆ ಕಟ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಕೋಟೆಗಳ ಬತ್ತಿರಿ ಅಂತ ಅದಾವೆ.
ಹಾಂ
ಆ ಬತ್ತಿರಿಗಳ ಸೈನಿಕರ ವಾಚ್ ಟವರ್ ಅಂತ ಇರ್ತಾರೆ, ವಾಚಿಂಗ್ ಟವರ್.
ಹಾಂ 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 ವಾಚಿಂಗ್ ಟವರ್. ಹಾಂ ಹಾಂ
ಅದನ್ನೇ ಸೈನಿಕರ ವಾಚಿಂಗ್ ಮಾಡ್ಲಿಕ್ಕೆ ಕಟ್ಟಿರ್ತಾರೆ. ಈ ಕಲ್ಲುಗಳನ್ನು ಕಟ್ ಮಾಡಿ ಅದನ್ನು ಕಟ್ಟಿದ್ದಾರೆ.
ಹಾಂ ಅಂದರೆ ಈ ಕಲ್ಲುಗಳನ್ನು ಹೊರಗಡೆ ತಂದಿಲ್ಲ ಸರ್, ಇಲ್ಲೇ ಇರ್ತಕ್ಕಂಥ ಕಲ್ಲುಗಳನ್ನ ಕಟ್ ಮಾಡಿ ಈ ಬತ್ತರಿಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಅಂದರೆ ಕೋಟೆಗಳನ್ನ ಕಟ್ಟಿದ್ದಾರೆ.
ಇಲ್ಲೇ ಇರುವಂತಹ ಕಲ್ಲುಗಳನ್ನು ಕಟ್ ಮಾಡಿ ಬತ್ತಿರಿಗಳನ್ನು ಮಾಡಿದ್ದಾರೆ, ಕಟ್ಟಿದ್ದಾರೆ.
ಹಾಂ ಹಾಂ ಓಕೆ.
ನೋಡಿ ಸ್ನೇಹಿತರೆ, ಇಲ್ಲಿ ಮೆಟ್ಲುಗಳು ಕೂಡ ನಿರ್ಮಾಣ ಮಾಡಿದ್ದಾರೆ. ಅಂದರೆ ಮೇಲ್ಗಡೆ ಹೋಗ್ಲಿಕ್ಕೆ, ಅಂದರೆ ಮೇಲ್ಗಡೆ ಒಂದು ವಾಚಿಂಗ್ ಟವರ್ ಇದೆ. ಆ ವಾಚಿಂಗ್ ಟವರ್ ಹತ್ತಲಿಕ್ಕೆ ಈ ಒಂದು ಕಲ್ಲುಗಳನ್ನು, ಇಲ್ಲಿರ್ತಕ್ಕಂಥ ಕಲ್ಲುಗಳನ್ನು ಕಟ್ ಮಾಡಿ ಇಲ್ಲಿ ಮೆಟ್ಲುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಮೆಟ್ಲು ಮುಖಾಂತರ ನಾವು ಮೇಲ್ಗಡೆ ಈ ಒಂದು ಬತ್ತೇರಿಗೆ ಇಲ್ಲಿ ಹೋಗ್ತಾ ಇದೀವಿ. ಅಂದರೆ ವಾಚಿಂಗ್ ಟವರ್ ಇದೆ ಮೇಲ್ಗಡೆ, ಅಲ್ಲಿಗೆ ಹೋಗ್ತಾ ಇದೀವಿ. ಬರೀ ನೋಡಿ, ಈ ಮೆಟ್ಲುಗಳನ್ನು ಹತ್ಕೊಂಡು ನಾವು ಮೇಲ್ಗಡೆ ಇರ್ತಕ್ಕಂಥ ವಾಚಿಂಗ್ ಟವರ್ಗೆ ಈಗ ಹೋಗ್ತಾ ಇದೀವಿ. ಅದು ನೋಡಿ ಸ್ನೇಹಿತರೆ, ಈ ಏನು ಹೆಬ್ಬಂಡೆ ಇದೆ, ಈ ಹೆಬ್ಬಂಡೆ ಮೇಲ್ಗಡೆನೆ ಒಂದು ಮೆಟ್ಲು ಮಾಡ್ಕೊಂಡು ಒಂದು ಬತ್ತೇರಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಎತ್ತರವಾದ ಒಂದು ಪ್ರದೇಶದಲ್ಲಿ. ಸರ್, ಈ ಬತ್ತೇರಿಗಳನ್ನ ಯಾಕೆ ನಿರ್ಮಾಣ ಮಾಡ್ಕೊಂಡ್ರೆ ಸರ್?
ಈ ಬತ್ತೇರಿಗಳನ್ನು ಯಾಕೆ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಸರ್, ಇಲ್ಲಿ ಶತ್ರು ಸೈನಿಕರನ್ನು ಬರುವುದನ್ನು ನೋಡ್ಲಿಕ್ಕೆ, ವಾಸ ಮಾಡ್ಲಿಕ್ಕೆ ಮತ್ತು ನಮ್ಮ ಇಲ್ಲಿರುವಂತಹ ಸೈನಿಕರು ರಿಪೋರ್ಟ್ ಮಾಡ್ಲಿಕ್ಕೆ ಈ ಬತ್ತೇರಿಗಳನ್ನು ನಿರ್ಮಾಣ ಮಾಡಲಾಗಿದೆ.
ಹಾಂ ಸರ್. ಹಾಂ ಸರ್. ಅಂದರೆ ಈ ಸೈನಿಕರು ಮೇಲ್ಗಡೆ ಕುತ್ಕೊಂಡು ಕಾವಲು ಕಾಯ್ತಿದ್ದಾರೆ ಸರ್. ಅಂದರೆ ಅದು ದೂರದಿಂದ ಎಷ್ಟು ದೂರ ಆಗುತ್ತೋ ಅಷ್ಟು ದೂರ ಇವರು ನೋಡ್ತಾ ಇದ್ದಾರೆ ಸರ್.
ಕಾವಲುಗಾಯಲಿಕ್ಕೆ ಮತ್ತು ನೋಡ್ತಿದ್ರು.
ಹಾಂ ಹಾಂ.
ಒಂದು ಗನ್ ಪಾಯಿಂಟ್ಗಳು ಅದಾವೆ ಕೆಲವೊಂದು, ಎರಡು ಗನ್ ಪಾಯಿಂಟ್ಗಳು ಅದಾವೆ, ಒಂದು ಗನ್ ಪಾಯಿಂಟ್ ಅದಾವೆ, ಇವು ಗನ್ ಪಾಯಿಂಟ್ಗಳು.
ಅಂದರೆ ಇವೆಲ್ಲ ಗನ್ ಪಾಯಿಂಟ್ ಸರ್ ಇವೆಲ್ಲ. ಹಾಂ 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 ಹಾಂ. ಇವೆಲ್ಲ ಸುತ್ತ ಗನ್ ಪಾಯಿಂಟ್ ಸರ್.
ಅಂದ್ರೆ ಶತ್ರು ಸೈನಿಕರಿಗೆ ಇಲ್ಲಿಂದ ವಾಸ ಮಾಡ್ಲಿಕ್ಕೆ ಅಥವಾ
ಹಾಂ. ಅಂದರೆ ನಾಡ ಬಂಧುಗಳನ್ನ ಯೂಸ್ ಮಾಡ್ಕೊಂಡು ಇವರು ಇದು ಮಾಡ್ತಾರೆ ಸರ್.
ಮಾಡ್ತಿದ್ರು.
ಹಾಂ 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 ಹಾಂ. ಅಂದರೆ ಈ ಕಡೆ ನೋಡಿ, ಈ ಕಡೆ ಬಂದಿಖಾನೆ, ಈ ಕಡೆ ಬಂದಿಖಾನೆ ಕಾಣುತ್ತೆ. ಮತ್ತು ಈ ಕಡೆ ಒಂಟಿಕಲ್ ಬಸವಣ್ಣ ಎಲ್ಲ ಒಂದು ಇದು ನೋಡ್ಬೋದು ನಾವೆಲ್ಲ.
ಇಲ್ಲಿ ಬನ್ನಿ ಸರ್, ಇಲ್ಲಿ ನಿಂತ್ಕೊಂಡು ನೋಡಿದೀವಿ ಅಂದ್ರೆ ನಮ್ಮ ಕಣ್ಣಿಗೆ ಎಷ್ಟು ದೂರ ಕಾಣುತ್ತಲ್ಲ ಅಷ್ಟು ದೂರಿಂದ ಶತ್ರು ಸೈನಿಕರನ್ನ ನೋಡಿ ಇಲ್ಲಿ ನಮ್ಮ ಇರುವಂತಹ ಸೈನಿಕರಿಗೆ ರಿಪೋರ್ಟ್ ಮಾಡಲಿಕ್ಕೆ ಈ ಬತೇರಿಗಳನ್ನು ನಿರ್ಮಾಣ ಮಾಡಲಾಗಿದೆ.
ಅಂದರೆ ಮೇಲ್ಗಡೆ ಸೈನಿಕರು ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಒಂದು 4-5 ಕಿಲೋಮೀಟರ್ ದೂರ ಕಾಣುತ್ತೆ.
4-5 ಕಿಲೋಮೀಟರ್ ದೂರಿಂದ ಇದ್ದಾರೆ ಅನ್ನೋದು ನಿರ್ಮಾಣ ಮಾಡಿದ್ದಾರೆ.
ಹಾಂ ಹಾಂ. ಅಂದರೆ ಯಾರು ಬರ್ತಿದ್ದಾರೆ, ಯಾರು ಹೋಗ್ತಾ ಅನ್ನೋ ಒಂದು ಇದಕ್ಕೋಸ್ಕರ ಬತ್ತೇರಿಗಳು ನಿರ್ಮಾಣ ಮಾಡ್ಕೊಂಡಿದ್ದಾರೆ sir. Okay sir, thank you sir. ಬನ್ನಿ. ನೋಡಿ, ಎರಡು ಬಂಡೆಗಳ ಮಧ್ಯದಲ್ಲಿ ಇಲ್ಲಿ ಮೇಲ್ಗಡೆ ಒಂದು ಬಂಡೆ ಕಾಣುತ್ತೆ. ಆ ಬಂಡೆಯನ್ನು ಇದು ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಒಂದು ಮಾರ್ಗ, ಸುರಂಗ ಮಾರ್ಗ ಥರ ಮಾಡಿ ಇಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೆ ಒಂದು ದಾರಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದರೆ ಮೇಲ್ಗಡೆ ಜೆಂಡಾ ಬತ್ತೇರಿ ಅಂತ ಹೇಳಿವಲ್ಲ, ಆ ಫ್ಲಾಗ್ ಹಾಸ್ಟಿಂಗು, ಅಲ್ಲಿ ಹೋಗ್ಲಿಕ್ಕೆ ದಾರಿ. ಈಗ ಹೋಗ್ತಾ ಇದ್ದೀವಿ, ಬನ್ನಿ.
ಈ ಬಂಡೆಗಲ್ಲಿನಲ್ಲಿ ಮಳೆಗಾಲದಲ್ಲಿ ಜಾರತ್ ಅಂತ ಹೇಳಿ ಏನ್ ಮಾಡಿದ್ದಾರೆ, ಕಲ್ಲುಗಳನ್ನು ಕಟ್ ಮಾಡಿ ಹೋಗ್ಲಿಕ್ಕೆ ದಾರಿಗಳನ್ನು ಮಾಡಿದ್ದಾರೆ, ಓಡಾಡ್ಲಿಕ್ಕೆ ದಾರಿಗಳನ್ನು ಮಾಡಿದ್ದಾರೆ.
ಅಂದರೆ ಓಡಾಡ್ಲಿಕ್ಕೆ ಸರ್ ಇದು. ಹಾಂ, ಅಂದರೆ ಮಳೆಗಾಲದಲ್ಲಿ ಜಾರುತ್ತೆ, ಅದಕ್ಕೋಸ್ಕರ.
ನೋಡಿ ಸರ್, ಈ ಕಲ್ಲುಗಳನ್ನು ಏತಕ್ಕೆ ಹಾಕಿದಾರೆ ಅಂದ್ರೆ ಇಲ್ಲಿ ನೋಡಿ
ಹಾಂ, ಎಷ್ಟೊಂದು ಡೀಪ್ ಇದೆ ಸರ್ ಇಲ್ಲಿ.
ಇಷ್ಟೊಂದು ಡೀಪ್ ಇದೆ. ಅದಕ್ಕೆ ಹೋಗ್ಲಿಕ್ಕೆ ಒಳಗಡೆ ಹೋಗ್ಲಿಕ್ಕೆ ದಾರಿಗಳನ್ನು ಮಾಡ್ಕೊಂಡಿದ್ದಾರೆ.
ಹಾಂ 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 ಅಂದರೆ ಈ ಕಡೆ ಒಳಗಡೆ ಮೇಲ್ಗಡೆ ಹೋಗ್ಲಿಕ್ಕೆ ದಾರಿ.
ಒಳಗಡೆ ಹೋಗ್ಲಿಕ್ಕೆ ಮೇಲೆ ಮೇಲೆ ಹೋಗ್ಲಿಕ್ಕೆ ದಾರಿ ಮಾಡ್ಕೊಂಡಿದ್ದಾರೆ.
ಹಾಂ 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 ಹೌದಾ, ಹಿಂಗೆ.
ಇದರ ಮನೆ ಅಂದ್ರೆ ಇಲ್ಲಿ ವಾಚ್ ಮಾಡುವಂತ
ಹಾಂ, ಅಂದರೆ ಮೇಲ್ಗಡೆ ಕೌಲು ಕಾಯ್ತಕ್ಕಂಥ ಅವ್ರ ಮನೆ.
ಕಾಯುವಂತ ಸೈನಿಕರ ಮನೆ.
ಹಾಂ ಸರ್.
ಇಲ್ಲಿ ಈ ಬಂಡಿಗಲ್ಲಿಂದ ಅಂದ್ರೆ ಬಂಡಿಗಲ್ಲು ಬಂದಂತ ಮಳೆ ನೀರು ಒಳಗೆ ಮನೆಯೊಳಗೆ ಹೋಗಬಾರ್ದು ಅಂತೇಳಿ ಗಾರೆಗಳನ್ನ ಹಾಕಿದ್ದಾರೆ.
ಹಾಂ ಹಾಂ ಸರ್. ಅಂದರೆ ಇಲ್ಲಿ ಅಡ್ಡಲಾಗಿ ಗಾರೆ ಮಾಡಿದ್ರು.
ಅಡ್ಡಲಾಗಿ ಗಾರೆಗಳನ್ನ ಹಾಕಿದ್ದಾರೆ.
ಅಂದರೆ ಬಂದಂಥ ನೀರು ಈ ಕಡೆ ಈ ಥರ ಇಳಿಬೇಕಂತ.
ಇಳಿಬೇಕಂತೇಳಿ ಗಾರೆಗಳನ್ನ ಹಾಕಿದ್ದಾರೆ. ಆ ಗಾರೆ ಮೂಲಕವಾಗಿ ನೀರು ಹೊರಗೆ ಬರುತ್ತೆ.
ಹಾಂ ಸರ್, ಓಕೆ ಓಕೆ. ಈಗ ನಾವು ಮೇಲೆ ಹೆಂಗೆ ಸರ್ ಹೋಗೋದೀಗ?
ಈಗ ಮೇಲೆ ನಾವು ಈಗ ಮೇಲ್ಗಡೆ ಹೋಗ್ಬೇಕು.
Okay sir. ಸ್ನೇಹಿತರೆ, ಏನು ನಾವು ಜೆಂಡಾ ಬತ್ತೇರಿ ಅಂತ ನಾವು ಕೆಳಗಡೆ ನಾನು ನಮಗೆ ಹೇಳಿದ್ನಲ್ಲ, ಇದೇ ನೋಡಿ ಜೆಂಡಾ ಬತ್ತೇರಿ. ಇದು ನೋಡಿ ಧ್ವಜಕಟ್ಟೆ, ಅಂದರೆ ಧ್ವಜಸ್ತಂಭ ಅಂತ ಹೇಳ್ತೀನಲ್ಲ ಆ ಥರ ಇದು ಧ್ವಜಸ್ತಂಭ. ಮೇಲ್ಗಡೆ ನೋಡಿ ಫ್ಲಾಗ್ ಹಾರಿಸ್ಲಿಕ್ಕೆ ಒಂದು ಫೋಲ್ ಹಾಕಿದ್ದಾರೆ. ಮತ್ತೆ ಈಗ ಇಂಡಿಯನ್ ಒಂದು ನಮ್ಮ ಫ್ಲಾಗ್ ಹಾರ್ತಾ ಇದೆ. ಅದೇ ರೀತಿಯಾಗಿ ಈಗ ನೋಡಿ ನಾವು ಜನವರಿ 26 ಮತ್ತೆ ಆಗಸ್ಟ್ 15ಕ್ಕೆ ಯಾವ ಥರ ಫ್ಲಾಗ್ ಇದು ಮಾಡ್ತೀವಲ್ಲ ಆ ರೀತಿಯಾಗಿ ಆ ಟೈಮಲ್ಲಿ ಅಂದರೆ ರಾಜರ ಟೈಮಲ್ಲಿ ವಿಜಯ ಸಂಕೇತವಾಗಿ ಈ ಹನುಮತ್ ಗರುಡ ಇವರ ಒಂದು ಲಾಂಛನ ಆ ಒಂದು ಬಾವುಟವನ್ನು ಹಾರಿಸ್ತಾ ಇದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಒಂದು ಸ್ಥಳೀಯರು ಬಂದ್ಬಿಟ್ಟು ಆಗಸ್ಟ್ 15ಕ್ಕೆ ನಮ್ಮ ಇಂಡಿಯಾ ಮ್ಯಾಪನ್ನು ಇಲ್ಲಿ ಹಾರಿಸ್ತಿದ್ದಾರೆ. ಅಂದರೆ ನೋಡಿ ಈ ಫ್ಲಾಗ್ಗಳು ಅಂದರೆ ಇಲ್ಲಿ ಫ್ಲಾಗ್ಗಳನ್ನು ಯಾವ್ಯಾವ ಟೈಮಲ್ಲಿ ಹಾರಿಸ್ತಿದ್ರು ಅಂದರೆ ಆ ಎಮರ್ಜೆನ್ಸಿ ಪೀರಿಯಡಲ್ಲಿ ಒಂದು ಕೆಂಪು ಧ್ವಜನ ಹಾರಿಸ್ತಾ ಇದ್ರು. ಮತ್ತು ಶಾಂತಿ ಸಂಕೇತವಾಗಿ ಶ್ವೇತ ಅಂದರೆ ಬಿಳೆ ಬಟ್ಟೆಯನ್ನು ಹಾರಿಸ್ತಾ ಇದ್ರು. ಮತ್ತು ಈ ವಿಜಯ ಸಂಕೇತವಾಗಿ ಈ ಒಂದು ಹನುಮತ್ ಗರುಡದ ಒಂದು ಲಾಂಛನವನ್ನು ಹಾರಿಸ್ತಾ ಇದ್ರು. ಅಂದರೆ ನೋಡಿ ಈ ಗರುಡ ಅಂದರೆ ಈ ಗರುಡ ಮೇಲ್ಗಡೆಯಿಂದ ಯಾವ ಥರ ಹೊಂಚಾಕಿ ಒಂದು ಪ್ರಾಣಿಗಳನ್ನು ಬೇಟೆಯಾಡುತ್ತೋ ಅದೇ ರೀತಿಯಾಗಿ ಈ ರಾಜರು ಕೂಡ ಯಾವುದೇ ಒಂದು ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡಬೇಕು ಅಂತ ಅವರು ಮನಸ್ಸು ಮಾಡಿದ್ರೆ ಅವರು ಯಾವುದೇ ರೀತಿಯಾಗಿ ಆದರೂ ಕೂಡ ಆ ಒಂದು ಪ್ರದೇಶವನ್ನು ಗೆಲ್ದೇನೆ ಬಿಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ಹನುಮತ್ ಗರುಡ ಅಂತೇಳಿ ಈ ಒಂದು ಲಾಂಛನವನ್ನು ಇವರು ಮಾಡ್ಕೊಂಡಿದ್ದಾರೆ. ನೋಡಿ ಈ ಏನು ಈ ಫೋಲ್ ಕಾಣುತ್ತಲ್ಲ ನಿಮಗೆ, ಈ ಕಂಬ, ಈ ಕಂಬವನ್ನು ನಿಲ್ಲಿಸ್ಲಿಕ್ಕೆ ಇಲ್ಲಿ ಏನು ಗೈ ತಂತಿ ಅಂತೇಳಿ ದಪ್ಪ ದಪ್ಪ ಕೆಬ್ಬಣದ ಪೀಸ್ಗಳನ್ನು ನೋಡಿ, ರಾಡ್ಗಳನ್ನು ಹಾಕಿದ್ದಾರೆ ನೋಡಿ, ಎಷ್ಟು ದಪ್ಪಾಗಿದೆ. ಸುಮಾರು ಹಾಕಿದ್ದಾರೆ ಕಡೆ ನೀವು ನೋಡ್ತಾ ಇದ್ದೀರಾ. ನೋಡಿ, ನೀವು ನಿಮಗೆ ಒಂದು ಪ್ರಶ್ನೆ ಬರ್ಬೋದು, ಅಂದರೆ ಏನಂದರೆ ಇಲ್ಲಿ ಯಾಕೆ ನಿರ್ಮಾಣ ಮಾಡಿದ್ದಾರೆ ಈ ಒಂದು ಜೆಂಡಾ ಬತ್ತೇರಿ ಅಂತಂದರೆ, ಇಲ್ಲಿ ಇದು ಮಧ್ಯಭಾಗ, ಈ ಕೋಟೆಯ ಒಂದು ಮಧ್ಯಭಾಗ ಅಂದರೆ ಸುತ್ತ ಎಲ್ಲ ಅರಮನೆ ಬೈಲು ಮತ್ತು ಪಾಳೆಗಾರ ಕಚೇರಿ, ಅಂದರೆ ಎಲ್ಲ ಒಂದು ಕಡೆ ಅನುಕೂಲ ಆಗುತ್ತೆ ಎಲ್ಲರಿಗೂ ನೋಡಲಿಕ್ಕೆ. ಅದಕ್ಕೋಸ್ಕರ ಈ ಒಂದು ಭಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ.
ನೋಡಿ, ಮೇಲ್ಗಡೆ ಹತ್ಕೊಂಡು ಹೋಗ್ಲಿಕ್ಕೆ ಇಲ್ಲಿ ಮೆಟ್ಲು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ರಾಜರು ಯುದ್ಧದಲ್ಲಿ ಗೆದ್ದು ಬಂದಾಗ ಅವರ ಒಂದು ವಿಜಯ ಸಾಂಕೇತಿಕವಾಗಿ ಈ ಒಂದು ಫ್ಲಾಗ್ ಅನ್ನು ಹಾರಿಸ್ತಾ ಇದ್ರು. ಅಂದ್ರೆ ಒಂದು ಸಂಭ್ರಮಾಚರಣೆ, ಅಂದ್ರೆ ಇಲ್ಲಿರ್ತಕ್ಕಂಥ ಒಂದು ಸಾಮ್ರಾಜ್ಯದ ಒಂದು ಸಂಭ್ರಮಾಚರಣೆ, ಇಡೀ ಒಂದು ಸಾಮ್ರಾಜ್ಯನೇ ಇಲ್ಲಿ ಖುಷಿ ಪಡುವಂತ ಸಮಯವನ್ನು ಇಲ್ಲಿ ಮಾಡ್ತಾ ಇದ್ರು. ನೋಡಿ ಸ್ನೇಹಿತರೆ, ಇಲ್ಲೇ ನೀವು ನೋಡಿದ್ರಲ್ಲ ವಾಚಿಂಗ್ ಟವರು, ಮತ್ತೆ ಈ ಒಂದು ಜೆಂಡಾ ಬದಿರಿ ಅಂತೇಳಿ ನಾವು ಹೇಳಿದ್ವಲ್ಲ, ಇದು ಒಂದು ಏಕಶಿಲ, ಅಂದ್ರೆ ಒಂದೇ ಬಂಡೆ, ಇದು ಒಂದೇ ಹೆಬ್ಬಂಡೆ ಮೇಲ್ಗಡೆ ಈ ಒಂದು ಜೆಂಡಾ ಬತ್ತೇರಿಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅಂದ್ರೆ ಸುತ್ತ ಇದು ನಮಗೆ ಕಾಣುತ್ತೆ, ಅದಕ್ಕೋಸ್ಕರ ಈ ಒಂದು ಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಮಸ್ತೆ ಸ್ನೇಹಿತರೆ, ಇದುವರೆಗೂ ನಿಮಗೆ ಜೆಂಡಾ ಬತ್ತೇರಿಯ ಒಂದು ವಿಹಂಗ ನೋಟವನ್ನು ತೋರಿಸಿದೆ, ಮತ್ತೆ ಇಲ್ಲಿ ಬರಲಿಕ್ಕೆ ದಾರಿ ಕೂಡ ನಿಮಗೆ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.